ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಈ ದಿನ ಏನಪ್ಪಾ ಅಂತಂದ್ರೆ ಇವತ್ತೇ ನಮಗೆ ದಸರಾ. ದಸರಾ ಯಾವತ್ತಪ್ಪ ಅಂದ್ರೆ ಇಪ್ಪತ್ತ್ ಮೂರಕ್ಕೆ ನಮ್ ದಸರಾ. ಎಲ್ಲಾರು ದಸರಾ ಹಬ್ಬದ ದಿವಸ ಮಾಡಿದ್ರೆ ನಾವು ಇವತ್ತು ಮಾಡ್ಬೇಕಾಗಲ್ಲ. ದಸರಾ ಹಬ್ಬದ ದಿವಸ ಅವತ್ತು ನಾವು ಕ್ಲೀನ್ ಮಾಡ್ಬೇಕು. ಇವತ್ತು ನಾವು ಹಬ್ಬ ಮಾಡ್ತಾ ಇದೀವಿ, ಎಲ್ಲಾರು ಸಹಕಾರ ಕೊಡ್ಬೇಕು. ಪೌರ ಕಾರ್ಮಿಕರ ದಿನಾಚರಣೆ ಅಂತಂತಂದ್ರೆ ವಿಶ್ವಕ್ಕೆ ನಂಬರ್ ಒನ್ ನಮ್ದು ಮಾನ್ವಿ. ವಿಶ್ವದಲ್ಲಿ ಎಲ್ಲ ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಸ್ವಚ್ಛ ಮಾಡೋರು ನಾವು. ಬೆಳಗ್ಗೆ ಎದ್ದು ನೀರು ಕೊಡ್ಬೇಕು, ಕಸ ಬಳಿಬೇಕು, ಹತ್ತು ಗಂಟೆಯಿಂದ ಆಫೀಸ್ನಾಗ ಎಲ್ಲಾ ಕಾರ್ಯಕ್ರಮ ಮಾಡ್ಬೇಕು, ಎಲ್ಲಾ ತರ ಬೀದಿ ಲೈಟ್ಗಳು ಹಾಕ್ಬೇಕು, ಎಲ್ಲಾ ತರ ನಾವು ಮಾಡ್ತೀವಿ. ಅದಕ್ಕೆ ನಮ್ಗೆ ಸಹಕಾರ ಕೊಡಿ. ಇನ್ನೊಂದು ವಿಶೇಷ, ಮಾನ್ವಿ ಪಟ್ಟಣದಲ್ಲಿ ನಾಗರಿಕರಿಗೆ ತಿಳಿಸ್ಪಡಿಸೋದೇನೆಂದ್ರೆ, ನಿಮ್ಮ ಕಸವನ್ನು ಚರಂಡಿಗೆ ಎಸೆಯಬೇಡಿ, ದಯವಿಟ್ಟು ಚರಂಡಿಗೆ ಎಸೆಯಬೇಡಿ. ನಮ್ಮ ಗಾಡಿ ಬರ್ತದೆ, ಗಾಡಿಯಲ್ಲಿ ಹಾಕಿ. ದಯವಿಟ್ಟು ಸ್ವಚ್ಛತೆಯನ್ನು ಕಾಪಾಡಿ. ನೀವು ಸ್ವಚ್ಛತೆ ಕಾಪಾಡಿದ್ರೆ ನಮಗೂ ಸ್ವಚ್ಛತೆ ಇರ್ತದೆ. ಹೆಂಗಂತಂದ್ರೆ ಮುಂಜಾನೆ ಐದು ಗಂಟೆಗೆ ಎದ್ದು ಮನೆ ಮಠ ಬಿಟ್ಟು ಎಲ್ಲ ಹುಡುಗರು ಬಿಟ್ಟು ನಾವು ವಾಟರ್ ಸಪ್ಲೈಲಿ ನೀರು ಒಳಕ್ ಹೋಗ್ತೀವಿ, ಸ್ವಚ್ಛತೆ ಮಾಡಕ್ ಹೋಗ್ತೀವಿ. ನಮ್ಗೆ ಯಾವುದೇ ತರ ರೋಗ ಬರುವುದಿಲ್ಲ. ರೋಗ ಬರೋದು ನಿಮಗೆ. ನೀವು ಸ್ವಚ್ಛತೆ ಇದ್ರೆ ನಾವು ಸ್ವಚ್ಛತೆ ಮಾಡ್ತೀವಿ. ದಯವಿಟ್ಟು ಸ್ವಚ್ಛತೆಯನ್ನು ಕಾಪಾಡೋಣ, ಎಲ್ಲರೂ ಕೈ ಜೋಡಿಸೋಣ. ಬೋಲೋ ಭಾರತ್ ಮಾತಾ ಕಿ.
ನಾಡಿಮಿಡಿತ. ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.